ದೇವರಾಜು ಅರಸು ಕಾಲದಲ್ಲಿ ಉಳುವವನೇ ಒಡೆಯ ಕಾರ್ಯಕ್ರಮ ಬಂದರೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಲ್ಲಿ ಮನೆಯಲ್ಲಿ ವಾಸಿಸುವವನೇ ಮನೆಯ ಒಡೆಯ. ಅಂದರೆ ಯಾರು ಏನು ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ ಅವರಿಗೆ ಹಕ್ಕು ಪತ್ರವನ್ನು ಕೊಡುವಂಥ ಒಂದು ಕಾರ್ಯಕ್ರಮ ಇದಾಗಿದ್ದು, ಸುಮಾರು 1,06,000 ಮನೆಗಳ ಪಟ್ಟ ಅಂದರೆ ಹಕ್ಕು ಪತ್ರಗಳ ವಿತರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಒಂದು ಫಲಾನುಭವಿಗಳು ಏನು ಹೇಳ್ತಾರೆ ಅನ್ನೋದನ್ನು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ಸರ್, ನಂದು ಹುಲ್ಸೋಗಿ ಈ ಭೂ ಗ್ಯಾರಂಟಿಯಿಂದ ನಮಗೆ ಒಂದು 50-60 ವರ್ಷದಿಂದ ನಮ್ಮ ಮನೆ ನಮ್ಮ ಹಕ್ಕು ನಮಗೆ ಇದ್ದಿದ್ದಿಲ್ಲ, ಪಟ್ಟ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ. ಇವತ್ತು ಈ ಭಾಗದ ನಮ್ಮ ಶಿಗ್ಗಾಂವ್ ಸವಣೂರು ಶಾಸಕರಾಗಿರ್ತಕ್ಕಂಥ ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರು ಭಾಳಷ್ಟು ಹೋರಾಟ ಮಾಡಿ ಇವತ್ತು ನಮಗೆ ಮನೆಗೆ ಪಟ್ಟ ಕೊಡಿಸಿದ್ದಾರೆ. ಈ ಒಂದು ಘನ ಸರ್ಕಾರದ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು, DK Shivakumar ಅವರು
ಎಷ್ಟು ಖುಷಿ ಆತ್ರಿ ಈ ಸ್ಟೇಜ್ ಮ್ಯಾಗ ಹೋದ್ರಿ, ತೊಗೊಂಡ್ರಿ, ಎಲ್ಲ ಮಾಡ್ಸ್ಕೊಂಡ್ರಿ?
ಭಾಳ ಉತ್ಸುಕತೆ ಆಗಿದೆ ಸರ್. ಇವತ್ತು ನಮ್ಮ ಅತ್ತ ಮುತ್ತಾಜನ ಕಾಲದಿಂದ ಇರ್ತಕ್ಕಂಥ ಒಂದು ನಮ್ಮ ಏನು ಕೆಟ್ಟಗಳಿಗೆ ಇವತ್ತು ನಮ್ಮ ಕುಟುಂಬಕ್ಕೆ ಒಂದು ಆಧಾರ ಸ್ತಂಭವಾಗಿ ಮನೆ ಸಿಕ್ಕಿದೆ. ಅದರಿಂದ ನಮ್ಮ ಕುಟುಂಬ ಮತ್ತು ನಮ್ಮ ಗ್ರಾಮ ಇವತ್ತು ಭಾಳಷ್ಟು ಈ ಒಂದು ಪುಸ್ತಕದಿಂದ ನಮ್ಮ ಗ್ರಾಮದಿಂದ ಭಾಳಷ್ಟು ಜನ ಬಂದಾರ. ಜೊತೆಗೆ ನಮ್ಮ ಶಾಸಕರಿಗೆ ನಾವು ಧನ್ಯವಾದ ಹೇಳ್ಬೇಕಾಕತಿ. ಯಾಕಂತ ಹೇಳಿದ್ರೆ 20,000 ಪಟ್ಟಾನ ಈ ತಾಲೂಕಿನಾಗ ಕೊಡ್ಸಾಕತ್ತಾರಂದ್ರೆ ಅದು ಸಣ್ಣ ಮಾತಲ್ಲ. ಒಬ್ಬ ಶಾಸಕರಾಗಿ ಏನು ಕೆಲಸ ಮಾಡ್ಬೇಕು ಅದು ಮಾಡಕತ್ತಾರ, ಅವ್ರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ.
ಯಾವ್ರಿಂದ ಬಂದೆಮ್ಮ?
ನಾವು ಅಲ್ಲೇ ಕೊಪ್ಪಳದಲ್ಲಿ ರೀ, ಟೆಂಕಲ್.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಇದ್ದೀನಿ ಅಲ್ಲಿ ಮನ್ಯಾಗ ಜಗದಾಗ?
ಈಗ ಒಂದು 10-12 ವರ್ಷ ಆತು ರೀ.
ಹ್ಞೂ ಹ್ಞೂ
ನಮ್ಮ ಹೆಸ್ರಲ್ಲಿ ಇದ್ದಿಲ್ಲ ರೀ. ಈಗ ಹಕ್ಕುಪತ್ರ ಕೊಟ್ಟಾರೆ ರೀ ನಮ್ಮ ಹೆಸ್ರು.
ಹ್ಞೂ ಮೊದಲೆಲ್ಲ ಅದೇ ಹೋಗಿ ನಮ್ಮ ಹೆಸ್ರು ಮಾಡ್ಕೊಳೋದು ಮಾಡ್ಕೊಡ್ತಿದ್ರ ಮೊದಲು?
ಹ್ಞೂ ರೀ. ನಾವು ಮಾಡ್ಕೊಂಡು ಉಣ್ತಿದ್ದೀವಿ ರೀ, ಆದ್ರೆ ತೊಂದ್ರೆ ಮಾಡ್ತಿದ್ರು ಬೇರೆದವ್ರು ಬಂದು.
ಹ್ಞೂ
ಈಗ ಹಕ್ಕುಪತ್ರ ಕೊಟ್ಟರಲ್ಲ, ಏನು ಹೆದ್ರಿಕೆ ಇಲ್ಲ ರೀ ಇವಾಗ.
ಹ್ಞೂ ಮೊದ್ಲು ಏನೋ ನಿಂಗೆ ಸೌಲಭ್ಯ ಬರ್ತಿದ್ದಿಲ್ಲ, ನಿಂದ ಜಾಗ ಆದ್ರೆ ನಿನ್ನ ಹೆಸರು ಇದ್ದಿದ್ದಿಲ್ಲ.
ಹಾಂ, ಇತ್ತು, ಇದ್ದಿಲ್ಲ ರೀ.
ಹ್ಞೂ
ಇದ್ರೂ ಮತ್ತು ಬೇರೆದವ್ರು ಆಗ ಸುಮ್ಮನೆ ಟಾರ್ಚರ್ ಕೊಡ್ತಿದ್ರು ನಮಗೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಈಗ ಯಾರೂ ಹೆದ್ರಿಕೆ ಇಲ್ಲ ರೀ.
ಹ್ಞೂ ನೆಮ್ಮದಿಯಿಂದ ಜೀವನ ಮಾಡ್ಬೋದು ನೀನು ಖುಷಿಯಿಂದ.
ಹ್ಞೂ ರೀ. ಹಾಂ, ಖುಷಿಯಿಂದ ರೀ.
ಎಷ್ಟು ಖುಷಿ ಆಗತೈತಿ?
ಏ, ಭಾಳ ಖುಷಿ ಆಗಕತ್ತೈತೆ ರೀ.
ಹ್ಞೂ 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 ನಿಮ್ಮ ಪರಿವಾರಕ್ಕೆ ಒಳ್ಳೇದಾಗೈತೆ.
ಒಳ್ಳೇದಾತು ರೀ. ಹಾಂ, ಒಳ್ಳೇದಾಗೈತೆ.
ಚಂದ್ರಶೇಖರ್ ಜಿನ್ನಪ್ಪ ಲಮಾಣಿ ಅಂತೇಳಿ, ಕರಿಂಗುಪ್ಪ ತಾಂಡ, ಮುಂಡಗೋಡು ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ನಾವು 1970ರಿಂದ ಅಲ್ಲಿ ವಾಸವಾಗಿದ್ದು ಗುಡ್ಡಗಾಡದಲ್ಲಿ. ನಾವು ತಂದೆಯವರು ಇದ್ದರು, ತಂದೆಯವ್ರ ಕಡೆಯಿಂದ ನಮಗೇನು ಸಿಗಲಿಲ್ಲ.
ನೀವು
ಅವಾಗ ಈಗ 2026ಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ, 2016ರಿಂದ ಕಾಂಗ್ರೆಸ್ ಸರ್ಕಾರ ಬಂದಾಗ ಆವಾಗ ಅವ್ರು ಗುರ್ತ ಮಾಡಿ ಅರ್ಧ ಕೆಲಸ ಆಗಿತ್ತು. ಆಮೇಲೆ ಈಗ ಮತ್ತೆ ರಿಟರ್ನ್ ಬಂದಾಗ ಮತ್ತೆ ಕೆಲಸ ಮಾಡಿ ಈಗ 2026ರಲ್ಲಿ ನಮಗೆ ಹಕ್ಕುಪತ್ರ ನೀಡಿದ್ದಾರೆ. ಈಗ ನಾವು ಭೂಮಿಯ ಮಾಲೀಕತ್ವವನ್ನು ಹೊಂದಿದ್ದೇವೆ. ಅದಕ್ಕಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪ.
ಇಷ್ಟು ಏನೆಲ್ಲ ಕಷ್ಟ ಅನಿಸುತ್ತೆ? ನಿಮ್ದು ಭೂಮಿ ಮೊದ್ಲಿತ್ತು, ಆದ್ರೆ ನಿಮ್ಮ ಹೆಸರು ಏನಿದ್ದಿಲ್ಲ.
ಭಾಳ ರೀ ನಮ್ದು ಇದು. ಈಗ ಇದ್ದಿದ್ದ ಜಾಗದಾಗ ರೀ ನಾವು ಕೋಟಿಗಿತ್ತು ರೀ ಅದು.
ಹ್ಞೂ
ಈಗ ಅದು ಭೂಮಿ ನಾವು ಪ್ಲಾಟ್ ಖರೀದಿ ಮಾಡಿದ್ದೆ ಕೋಟಿಗಿತ್ತು ರೀ ಅದು.
ಹ್ಞೂ
ಈಗ ಇದು ಹಕ್ಕುಪತ್ರ ಆಗಿ ನಮಗೆ ಭಾಳ ಅನುಕೂಲ ಆತು ರೀ ಸರ್.
ಎಷ್ಟು ವರ್ಷದಿಂದ?
ಈಗ ಆಗಲೇ ಒಂದು 5-6 ವರ್ಷಲಿಂದ ಆತು ರೀ ಇದು.
ಹ್ಞೂ
ಹಿಂಗೆ ಕೋಟಿಗಿತ್ತು ರೀ ಇದು ಭಾಳ.
ಇಷ್ಟು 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 ಈಸಿಯಾಗಿ ಸಲೀಸಾಗಿ ಯಾಕೆ ಬಂದ್ಬಿಟ್ಟು
ಈಗ ಸಲೀಸಾಗಿ ನಮಗೆ ಒಟ್ಟು ಇದು ಹಕ್ಕುಪತ್ರ ಬರಂಗೆ ಅನುಕೂಲ ಆತು ರೀ ನಮಗೆ ಸರ್.
ಈಗ ನೆಮ್ಮದಿ ಜೀವನ ಮಾಡ್ತಾರೆ.
ನೆಮ್ಮದಿಯಾಗಿ ಜೀವನ ಮಾಡ್ತೀವಿ ನೋಡಿರಿ ಸರ್ ಇನ್ಮೇಲಿಂದ.
ಯಾಕಂದ್ರೆ ಏನೇ ಕೇಳಕ್ಕೆ ಹೋದ್ರೆ ನಿನ್ನ ಹೆಸರು ಭೂಮಿ ಇರ್ತಿದ್ದಿಲ್ಲ.
ಹಾಂ, ಈಗ ನಮ್ಮ ಹೆಸ್ರ ಮೇಲೆ ಆಗಿರ್ತಲ್ಲ ರೀ ಸರ್ ಎಲ್ಲ.
ಹ್ಞೂ.
ಏನು ಕೇಳಿದ್ರೆ ನಮ್ಮ ಹೆಸ್ರ ಮೇಲೆ ಆಗಿರ್ತಾರೆ ಎಲ್ಲ, ನಮಗೆ ಅನುಕೂಲ ಆಗೋಗ್ಯದ ಸರ್ ಈಗ.
ಅಲ್ಲಿ ಸುಮಾರು ಒಂದು 20-37 ಎಕರೆ ಹುಲ್ಗಾವಲು ಅಂತ ಜಮೀನು ಇತ್ತು ಸರ. ಅಲ್ಲಿ ನಾವು 40-45 ವರ್ಷದಿಂದ ಒಂದು 350 ಮನೆಗಳು ಕಟ್ಕೊಂಡೇವಿ. ನಾವು ಹಲವಾರು ಸಲ ನಮ್ಮ ಶಾಸಕರ ಹತ್ರ ಹೋಗಿ ನಮಗೆ ಅದನ್ನು ಹಕ್ಕು ಪತ್ರ ಕೊಡಿರಿ ಸರ, ಒಂದು ಕಂದಾಯಗಾರ ಮಾಡಿಕೊಡ್ರಿ ಅಂತ ಹೇಳಿ ಭಾಳ ಕೇಳ್ಕೊಂಡ್ವಿ ಸರ. ಅವರು ಇದು 2014-15ರಲ್ಲಿ ಪ್ರಯತ್ನ ಮಾಡಿದ್ರು ಸರ. ಆಮೇಲೆ ಗ್ರಾಮ ಪಂಚಾಯತಿಗೆ ಅವರು ಒಂದು ಆದೇಶ ಕೊಟ್ಟರು ಸರ. ಗ್ರಾಮ ಪಂಚಾಯತಿಗೆ ಒಂದು ಅದೇ ಇದನ್ನು ठराव ಮಾಡಿಕೊಡ್ರಪ್ಪ, ಮಾಡಿಸ್ಕೊಡ್ತೇವೆ ಅಂದರು.
ಮುನ್ನಾ ಸರ, ಮುನ್ನಾ ಸರ್,
ಆವಾಗ ನಮ್ಮೂರ ಗ್ರಾಮಸ್ಥರು ಹಿರಿಯರು ಇಲ್ಲ ಹಂಗೆ ಕಂದಾಯ ಗ್ರಾಮ ಮಾಡೋದು ಬ್ಯಾಡ, ಈಗ ನೀವು ಮಾಡಬೇಡ್ರಿ ಅಂದು ಆ ठराव ಮಾಡೋಕೆ ತಕರಾರು ಮಾಡಿದರು. ಅಲ್ಲಿಂದ ಇಲ್ಲಿವರೆಗೂ ಹಂಗೆ ಹೋರಾಟ ಮಾಡ್ಕೊಂತ ಬಂದೀವಿ ಸರ. ಅದು ಈ ಸಲ ನಮಗೆ ಭಾಳ ಖುಷಿ ಆಗಕತ್ತೆ ಸರ.
ಎಷ್ಟು ಖುಷಿ ಆಗತೈತಿ ಇವತ್ತು?
ಅದರಲ್ಲಿ ನಮ್ಮ ಶಾಸಕರದ್ದು ಭಾಳ ಪ್ರಯತ್ನ ಐತೆ ಸರ. ನಾವು ವಿ ಬಿ ಬಡ್ಕರ್ ಸರ್ದ್ರಿ 45 ವರ್ಷದಿಂದ ಅವರು ಅವ್ರ ತಂದೆಯವರು ಹೋರಾಟ ಮಾಡ್ಕೊಂಬಂದಾರೆ ಸರ್. ಇದಕ್ಕೆ.
ತಲಾಟಿ ಅಂದ್ರೆ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಕರೆಸಿ, ನಮ್ಮನ್ನು ಕರೆಸಿ, ನಮಗೆ ಸಂಬಂಧಪಟ್ಟ ವಾರಸುದಾರರ ಪ್ರಕಾರ ನಮ್ಮನ್ನು ಎಂಟ್ರಿ ಮಾಡಿ ಉತ್ತಾರ ಮತ್ತು ಹಕ್ಕುಪತ್ರ ಕೊಟ್ಟರು.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ಅದಾಬ್, Vartha Bharati, ಹಾವೇರಿ.